ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಸಮಸ್ತ ವಿಶ್ವಕರ್ಮ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಒಂಬತ್ತನೇ ವರ್ಷದ ವಿಶ್ವಕರ್ಮ ಜಯಂತಿ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿರುವ ಕಿರುರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಗರದ ಪತ್ರಕರ್ತರ ಭವನದಲ್ಲಿ ಮಾಹಿತಿಯನ್ನು ನೀಡಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಯಂತ್ಯೋತ್ಸವ ಸಮಿತಿಯ ಪ್ರಮುಖರಾದ ಹುಯಿಲಾಳು ಕುಮಾರ್, ಕೆಂಡಗಣ್ಣ ವಿಶ್ವಕರ್ಮ, ಸಿದ್ದಾಚಾರ್ ಜೆಪಿ ನಗರ, ಮೊಗಣ್ಣಾಚಾರ್, ಸುರೇಶ್ ಗೋಲ್ಡ್, ಮಹೇಶ್ ಇನ್ಕಲ್, ಹುನಗನಹಳ್ಳಿ ನಿಂಗಾಚಾರ್, ಕೆಂಪರಾಜು, ಯರಗನಹಳ್ಳಿ ಲೋಕೇಶ್, ಸಿದ್ದಪ್ಪಾಜಿ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮೈಸೂರು ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಎಲ್ಲ ಸಂಘ ಸಂಸ್ಥೆ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ಹಾಗೂ ವಿಧಾನಸಭಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರುಗಳು, ಎಲ್ಲ ಸರ್ಕಾರದ ನಿಗಮ ಮಂಡಳಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಒಳಗೊಂಡು ಈ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಸರಿ ನಾವು ಯಾವುದೇ ರೀತಿಲಿ ಮೆರವಣಿಗೆ ಆಗಲಿ ಮತ್ತೊಂದಾಗಲಿ ನಾವು ಯಾವುದೇ ರೀತಿಲಿ ಸಮಯ ಅಭಾವದಿಂದ ನಾವು ಮಾಡಿಲ್ಲ. ಎಲ್ಲರೂ ಎಲ್ಲ ಅಧ್ಯಕ್ಷಗಳು, ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಬೇಕು ಅಂತ ನಾವು ಇವತ್ತು ಡಿಸೈಡ್ ಮಾಡಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಸಮಾಜದವರೇ ಆದ ಸಾಧಕರು ರಾಮಲೀಲಾ ಮೂರ್ತಿ ಕೆತ್ತನೆಯ ಖ್ಯಾತಿಯ ಶಿಲ್ಪಿ ಅರುಣ್ ಯೋಗಿರಾಜ್ ವಿಶ್ವಕರ್ಮ ಅವ್ರಿಗೆ ಸನ್ಮಾನ ಇದೆ. ಅದೇ ರೀತಿ ಪದ್ಮಶ್ರೀ ಅವಾರ್ಡು ಪುರಸ್ಕೃತರಾದ ಅವರು ಕ್ರೀಡಾ ಖ್ಯಾತಿಯ ಕ್ರೀಡಾಪಟು ಹಾಗೂ ಅಂಗವಿಕಲರ ಆಯುಕ್ತರಾದ ಕೆ ಎಸ್ ರಾಜಣ್ಣ ಅವರಿಗೂ ಕೂಡ ಇಲ್ಲಿ ಸನ್ಮಾನ ಇದೆ. ಹಾಗೆಯೇ ಮನೋವೈದ್ಯರು ಇವತ್ತು ಈ ಅವರು ಇಡೀ ಆಯುಸ್ಸಿನ ಸರ್ಕಾರಕ್ಕೆ ಬರ್ಕೊಟ್ಟು ಅವರು ಇವಾಗ ಈಗಲೂ ಕೂಡ ಅಷ್ಟು ಇಳಿ ವಯಸ್ಸಿನಲ್ಲೂ ಕೂಡ ಎಲ್ಲ ವೈದ್ಯಕೀಯ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಕೂಡ ಪದ್ಮ ಪ್ರಶಸ್ತಿ ಪುರಸ್ಕೃತರಾಗಿ ಪದವಿ ಪಡ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ಸನ್ಮಾನ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ಪ್ರೊಫೆಸರ್ ಕೆ ಕೆ ಎಸ್ ನ ಕೆ ಸಿ ನಾಗಣ್ಣ ಪ್ರೊಫೆಸರು ಅಂದರೆ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪುರಸ್ಕ ಪುರಸ್ಕೃತರು, ಅವ್ರಿಗೂ ಕೂಡ ಸನ್ಮಾನ ಇದ್ದು, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳಿಗೆ ಆ ವೇದಿಕೆಯಲ್ಲಿ ಸನ್ಮಾನ ಇದೆ. ಹಾಗಾಗಿ ಅದ್ರ ಜೊತೆಲಿ ನಮ್ಮ ಸಮಾಜದ ಬೇಡಿಕೆಗಳು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಹಿಂದುಳಿದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಅವರು ಮುಖ್ಯಮಂತ್ರಿ ಆಗಿರೋದ್ರಿಂದ ನಾವು ಹಲವಾರು ವರ್ಷಗಳಿಂದ ನಾವು ಇಪ್ಪತ್ತು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ನಂಜುಂಡಿ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಪ್ರತಿಫಲವಾಗಿ ನಮಗೆ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅನ್ನ ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ನಮ್ಮ ಸಮಾಜಕ್ಕೆ ಮಾಡಿಕೊಟ್ರು. ಅದೇ ರೀತಿಯಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆಯನ್ನು ಬಿ ಜೆ ಪಿ ಸರ್ಕಾರದಲ್ಲಿ ಮಾಡಿಕೊಟ್ಟಿದ್ರು. ಆದರೆ ನಮ್ಗೆ ಹನ್ನೆರಡು ಬೇಡಿಕೆಗಳಲ್ಲಿ ಒಂಬತ್ತು ಬೇಡಿಕೆಗಳು ಇನ್ನೂ ಬಾಕಿ ಇದೆ. ನಮಗೆ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ವಿಶ್ವಕರ್ಮ ಭವನಕ್ಕೆ ಜಾಗ ಮಂಜೂರು ಮಾಡಬೇಕು, ಸರ್ಕಾರದ ಜಾಗ. ಸಿ ಎಸ್ ಐಟ್ ಅಲ್ಲ, ಸಿ ಎಸ್ ಐಟ್ ಅಷ್ಟು ಕೋಟಿಗಟ್ಟಲೆ ದುಡ್ಡು ಕಟ್ಟೋಕ್ಕೆ ನಮ್ಮ ಹತ್ರ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ಕಾಯಕ ಸಮಾಜ ನಮ್ಮದು ನಮ್ಮದು ಆರ್ಥಿಕವಾಗಿ ಶೈಕ್ಷಣಿಕ ಎಲ್ಲ ನಾವು ರಾಜಕೀಯವಾಗಿ ಹಿಂದುಳಿದು ಎಲ್ಲ ಸಮಾಜದವರು ಕೆಲಸ ಮಾಡ್ಕೊಂಡು ನಾವು ಕಾಯಕ ಮಾಡ್ಕೊ ಬಂದಂಥವ್ರು. ಅವ್ರು ಕೂಡ ಹಿಂದೆ ಗ್ರಾಮೀಣ ಪ್ರದೇಶಗಳಲ್ಲಿ ಅವ್ರು ಕೊಡುವಂಥ ದಿನಸಿ ಮ ಅಡದೆ ಅಂತ ಹೇಳ್ತಾರೆ, ಅದಕ್ಕೆ ಕುಲ್ಮೆ ಕೆಲಸ, ಇನ್ನೊಂದು ಕೆಲಸ, ಮತ್ತೊಂದು ಕೆಲಸ ಮಾಡುವಾಗ ಅವರೇ ಕಾಳು ಕಡ್ಡಿ ದವಸ ಧಾನ್ಯ ಕೊಡೋದ್ರಿಂದ ನಮಗೆ ಆಯ್ಕೆ ಮಾಡ್ಕೋಬೇಕು, ನಾವು ಅಂತಸ್ತು ಮಾಡ್ಕೋಬೇಕು ಅನ್ನೋದು ನಮ್ಮ ವಿಶ್ವಕರ್ಮ ಸಮಾಜದವ್ರಿಗೆ ಅರಿವಿಲ್ಲ, ಅದು ಮಾಡಿಕೊಂಡು ಇಲ್ಲ ಅವರು. ಅದು ಇವತ್ತು ನಮಗೆ ಆ ವಿದ್ಯಾಭ್ಯಾಸ ಆ ಆ ಥರ ಮಾಡ್ಕೊ ಬಂದಿರೋದ್ರಿಂದ ನಮ್ಗೆ ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಾವು ಹಿಂದುಳಿಯ ಪರಿಸ್ಥಿತಿ ಬಂದಿದೆ. ಬಂಧುಗಳೇ, ನಾನು ಹೇಳೋದು ಈ ಮೀಡಿಯಾ ಮುಖಾಂತರಗಳ ಇವತ್ತು ನಮ್ಮ ಈ ಸಮಾಜದ ರಾಜಕೀಯ ಗೊಂದಲಗಳು, ಈ ಇವತ್ತಿನ ಪರಿಸ್ಥಿತಿಗಳ ನೋಡಿದ್ರೆ ನಮ್ಮ ಮಕ್ಕಳು ಈಗ ವಿದ್ಯಾಭ್ಯಾಸ ಆಗ್ತಾಯಿದ್ದಾರೆ. ವಿದ್ಯಾಭ್ಯಾಸ ಆಗಿ ಕೆಲವು ಕೆಲಸಗಳನ್ನ ಈಗ ಒಂದೊಂದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳಲ್ಲಿದ್ದಾರೆ. ಇವತ್ತು ನಮ್ಮ ಯಾವುದೋ ಪಂಚ ಐದು ಪಂಚಕಲು ಕುಸುಬಗಳು ಮಾಡ್ಕೊಂಡು ಇರೋರು ಇವತ್ತು ಈ ನಮ್ಮ ಈ ಕೆಲಸಗಾರರು ನಶಿಸಿ ಹೋಗ್ತಾ ಇದ್ದಾರೆ, ಕೆಲಸಗಾರರು ಸಿಗ್ತಾನೇ ಇಲ್ಲ. ಹಾಗಾಗಿ ನಮಗೆ ಪ್ರತಿಯೊಂದು ಜಿಲ್ಲೆನಲ್ಲೂ ಮಾನ್ಯ ಮುಖ್ಯಮಂತ್ರಿಗಳು ಜಾಗನ, ಸರ್ಕಾರಿ ಜಾಗನ ಮಂಜೂರು ಮಾಡಿ ಅದಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮಗೆ ರಾಜಕೀಯ ಸ್ಥಾನಮಾನ ಕೊಡಬೇಕು. ಮುಂದೆ ಬರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭೆವರೆಗೂ ನಾಮನಿರ್ದೇಶನ ಮಾಡುವಂಥ ಅವಕಾಶ ಇದೆ. ಅವ್ರನ್ನ ನಮ್ಮವ್ರನ್ನ ಮಾಡಬೇಕು. ಫಸ್ಟ್ ಪ ಮೊದಲನೇದಾಗಿ ನಾಮನಿರ್ದೇಶನ ಎಲ್ಲೆಲ್ಲಿ ಮಾಡ್ತಾರೆ ನಮ್ಮ ಸಮಾಜದವ್ರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ಅದ್ರ ಜೊತೆಗೆ ಎಲ್ಲೆಲ್ಲಿ ಯಾವುದೇ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಈ ಥರ ಬೇರೆ ಹಲವಾರು ಪಕ್ಷಗಳಲ್ಲಿ ಗುರುತಿಸ್ಕೊಂಡಿರೋ ನಮ್ಮ ಸಮಾಜದವರು ಗುರುತಿಸ್ಕೊಂಡಿರೋರಿಗೆ ಮೊದಲನೇ ಆದ್ಯತೆ ಕೊಟ್ಟು ಅವ್ರಿಗೆ ಟಿಕೆಟ್ ಕೊಟ್ಟು ಆ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡೋಕ್ಕೆ ಚುನಾವಣೆಯಲ್ಲಿ ಗೆಲ್ಲೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದಲ್ಲದೆ ನಮಗೆ ಪ್ರತಿಯೊಂದು ಈಗ ನಮ್ಗೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಈಗ first of all B J ಪಿಯಿಂದ ಯಾವುದೋ ಒಂದು ತಾಲೂಕು ಪಂಚಾಯತಿಗೆ ನಮ್ಮವ್ರಿಗೆ ಕೊಡ್ತಾರೆ ಟು ಎ ವರ್ಗದಲ್ಲಿ, ಕಾಂಗ್ರೆಸ್ನವರು ಆ ವರ್ಗದವ್ರಿಗೆ ಕೊಡಬೇಕು. ನಮ್ಮ ಮರ್ಯಾದೆ ಪ್ರಶ್ನೆ. ಅದೇ.